ಸ್ವಾಮಿ, ಏನು ಪ್ರಾಬ್ಲಮ್ ಇಲ್ಲ, ಕಾಲೇಜ್ಗೆ ಹೋಗ್ತದ ನನ್ನ ಮಗಳು. ಕಾಲೇಜ್ಗೆ ಹೋಗ್ತಾಳೆ ಬಿಡು ಅಂತ ನಾನಿದ್ದೆ. ಗಿದ್ನೆ ಗಟ್ಟೇರೆ ತಿಪ್ಪೆ ಸ್ವಾಮಿ ನಾ ಲವ್ ಮಾಡಿದ್ಲ ನನ್ನ ಮಗಳು. ಲವ್ ಮಾಡಿದಾಳೆ ಅಂತ ವಿಷಯ ಗೊತ್ತಾಗದ್ದಂಗೆ ಬೇಡಮ್ಮ, ಲವ್ ಫವ್ ಅಂತವೆಲ್ಲ ಮಾಡಬಾರ್ದು, ಹಿಂದೆ ಅಕ್ಕ ಮುಂದೆ ಅಕ್ಕ ಇದ್ದಾಳೆ, ಹಿಂದೆ ತಂಗಿ ಇದ್ದಾಳೆ, ಅಣ್ಣ ಇದ್ದಾನೆ, ನೀನು ಆ ಥರ ಮಾಡಕ್ ಹೋಗ್ಬೇಡಮ್ಮ, ಚೆನ್ನಾಗಿರ್ಬೇಕು ನೀನು, ನಾನು ಓದಿಸ್ತೀನಿ, ನೀನು ಬರೆಸ್ತೀನಿ, ನೀನು ಚೆನ್ನಾಗಿರೋಕೆ ನಾನು ವ್ಯವಸ್ಥೆ ಮಾಡ್ತೀನಮ್ಮ, ಪುಟ್ಟ ಬಾತೆ ದುಡ್ದು ನೀನು ಓದಿಸ್ನಮ್ಮ, ನೀನು ಅಂಥವಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ದೆ ಸ್ವಾಮಿ. ಆದ್ರೂ ಮನಸ್ಸಿನಾಗ ಅದೇ ಇದ್ದತೆ, ಅದೇ ಇತ್ತು. ನನಗೆ ಗೊತ್ತಾದ್ರೂ ಸಮೇತವಾಗಿ ನನ್ನ ಮಗಳು ಬಿಡು ಆ ಥರ ಮಾಡೋದಿಲ್ಲ ಅಂತ ಒಂದು ನಂಬಿಕೆ ಇಟ್ಕೊಂಡು ನಾನು ನಾಲ್ಕನೇಟಿ ಜಾತ್ರೆಗೆ ಅಂಗಡಿ ಹಾಕಕ್ಕೆ ಹೋಗಿದ್ದೆ ಸ್ವಾಮಿ. ಅಂಗಡಿ ಹಾಕ್ಬೇಕಾದ್ರೆ ಎಲ್ಲದು ಹೊರಗಡೆ ಎಲ್ಲ ಮೆಣಸಿಕಾಯಿ ಇವು ಮಾಡ್ಕೊಂತ ನಾನು ಅಂಗಡಿ ಕಡೆ ಜಾಸ್ತಿ ಇದ್ದೆ. ಹಿಂದೆ ಮಕ್ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ ಸ್ವಾಮಿ. ಕರ್ಕೊಂಡು ಹೋಗಿದ್ದಂಗೆ ಪಕ್ಕದಾಗ ಹಾಕ್ದಾಗ ಬೇರೆ ಊರವ್ರ ಅಂಗಡಿ ಹಾಕಿರೋರು ಇದ್ದು ನಿಮ್ಮ ಪಾಪಿ ಒಬ್ಬ ಹುಡ್ಗನ್ ಜೊತೆಗೆ ಹೋದ್ಲು ಅಂತ ಹೇಳಿದ್ರು ಸ್ವಾಮಿ. ಹೊರ ಮಾಡ್ದಕ್ ಹೋಗಿ ಕೇಳಿದ್ದಂಗೆ ಇತ್ಲಾಗ ಹೋದ್ರು ನೋಡು, ಕೆಂಪನ್ ಹುಡುಗಿ ಕಪ್ಪಿರೋ ಹುಡುಗ ಅಂತಂದ್ರು. ಆ ಕಡೆ ಎಲ್ಲ ಎಲ್ಲ ಹುಡುಕ ಹೊಟ್ಟತ್ರ ರಾತ್ರಿ ಎಂಟು ಗಂಟೆ ಆಗ್ಬಿಡ್ತು ಸ್ವಾಮಿ. ನನ್ನ ಮಗನ ಹತ್ರ ಸ್ವಾಮಿ ಅಣ್ಣಂದು ಫೋನ್ ನಂಬರ್ ಇತ್ತು, ಅವ್ನಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಆಗ್ಲಿಲ್ಲ ಸ್ವಾಮಿ. ನಾನು ನಮ್ಮಮ್ಮ ಒಳಮಠದ ಕಡೆಗೆ ನಡ್ಕಂತ ಹೋದ್ವಿ. ಅವ್ನ ಸ್ವಾಮಿ ಅಣ್ಣ ಸಂಬಂಧಿಕರೆಲ್ಲ ಬರ್ತಿದ್ರು ತೇರಿನ ಬಜಾರ್ದಾಗೆ. ಸ್ವಾಮಣ್ಣ ಸ್ವಾಮಣ್ಣ ಅಂತ ಕೇಳಿದೆ, ಏನಮ್ಮ ಅಂತಂದು, ಸ್ವಾಮಣ್ಣ ನಿಮ್ ತಿಪ್ಪೇಶ್ ನಮ್ಮ ಹುಡ್ಗಿನ್ ಕರ್ಕೊಂಡು ಹೋಗಿದಾನಂತೆ, ಎಲ್ರು ಹಂಗೆ ಹೇಳ್ತಿದಾರೆ, ಅದೇನ್ ನ್ಯಾಯ ಕೊಡ್ತೀಯ ಗೊತ್ತಿಲ್ಲ, ನಮ್ಮ ಹುಡ್ಗಿನ್ ಕರ್ಕೊಂಡು ಹೋದ್ಬೇಕು, ನಾನು ಸುಮ್ಮನೆ ಬಿಡೋದಿಲ್ಲ, ಕಂಪ್ಲೇಂಟ್ ಮಾಡ್ತೀನಿ ನೋಡ್ ಸ್ವಾಮಣ್ಣ ಅಂತ ಅಂತ ಹೇಳ್ದೆ. ನೋಡೋಣ ತಡಿಯಮ್ಮ, ನೀನ್ ಪ್ರೂವ್ ಇಲ್ದಲೆ ಬಂದಂಗೆ ಮಾತಾಡಿದ್ರೆ ಹೆಂಗೆ, ಹುಡ್ಕನ್ ಹೇಳಮ್ಮ ನೋಡೋಣಮ್ಮ ಅಂತ ಸ್ವಾಮಣ್ಣ ಹೇಳ್ದ. ಸ್ವಾಮಣ್ಣ ಹೇಳ್ತಿದ್ದಂಗೆ ನಾನು ಅಲ್ಲಿಗೆನೆ ಅದು ಇದು ಮಾಡ್ಕೊಂಡು ನಮ್ಮ ಅಂಗಡಿ ಹತ್ರ ಬಂದೆ. ಬಂದು ನಾನು ಒಬ್ಳೆ ಎಲ್ಲಿಗೆ ಅಂತ ನಿವಾರ್ಸಕ್ ಆಗ್ಲಿಲ್ಲ ಸ್ವಾಮಿ. ನನ್ ಗಂಡ ಕುಡ್ಕ, ನನ್ ಗಂಡಗೆ ಹೇಳಿದ್ರೆ ಊರು ಸೀಮೆ ಎಲ್ಲ ಬೆಳೀತ ಅದೆಲ್ಲ ಮಾಡ್ಕೊಂಡು ಸ್ವಾಮಿ ಕುತ್ಕೊಂಡಿದ್ದೆ. ಕುತ್ಕೊಂಡಿದ್ದಂಗೆ ನನ್ನ ತಮ್ಮನ್ ಕರೆದೆ, ತಮ್ಮ ಹಂಗೆಲ್ಲ ಆಗತ್ತಂತೆ, ಹೆಂಗ್ ಮಾಡೋಣಪ್ಪ ಅಂತಂದೆ. ಅವ್ರಿಗೆ ಇನ್ನೊಂದ್ಸರಿ ಫೋನ್ ಮಾಡಕ ಎಲ್ಲದನಂತ ತಿಳ್ಕೊಂಡು ಕರ್ಕೊಂಡ್ ಹೋಗೋಣ ನೋಡೋಣ ಅಂತಂದ. ಅವ್ರಿಗೆ ಇನ್ನೊಂದ್ಸರಿ ಫೋನ್ ಮಾಡಿದ್ವಿ, ಜಲ್ದಿ ರಿಸೀವ್ ಮಾಡ್ಲಿಲ್ಲ. ಇನ್ನೂ ಒಂದ್ಸರಿ ಮಾಡಿದ್ವಿ, ಇನ್ನೂ ಒಂದ್ಸರಿ ಮಾಡಿದ್ವಿ ಸ್ವಾಮಿ, ಅವಾಗ ರಿಸೀವ್ ಮಾಡಿದ್ರು. ಇಲ್ಲೆಲ್ಲ ಎತ್ನಟ್ಟೆಗೆ ಐದಾರಂತಮ್ಮ, ಹೋಗನ್ ಬರ್ರಿ ಅಂತ ಕರೆದು ಸ್ವಾಮಿ. ಅಲ್ಲೇ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು ಅವ್ರಂಗೆ ಕರ್ದಾಗೆ. ತಿರ್ಗಾ ನಾವು ಇವರೆಲ್ಲ ನಮ್ಮ ತಮ್ಮನವ್ರನ್ನವ್ರನ್ನೆಲ್ಲ ಕುಂದ್ರಸ್ಕೊಂಡೆ. ನನಗೆ ಯಾರು ಸಪೋರ್ಟು ಬಲ ನಾಲ್ಕನಟ್ಟಿ ಜಾತ್ರೆಗೆ ಯಾರು ಸಿಗ್ಲಿಲ್ಲ. ಒಬ್ಬನೇ ನನ್ನ ತಮ್ಮ ಸಿಕ್ಕ, ರುದ್ರಮುನಿ ಅಂತೇಳಿ. ನಮ್ಮ ರುದ್ರಮುನಿ ಕರ್ಕೊಂಡು ಒಂಡೆ ಒಂಡೆ ಒಟ್ಟತ್ಗೆ ಸ್ವಾಮಿ, ಒಂಡೆ ಒಟ್ಟತ್ಗೆ ಒಂಡಲ್ಲಿ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದ್ವಿ ಎತ್ನಟ್ಟೆಗೆ ಒಂದು ಮನೆಗೆ ಅವರಿಬ್ರು ಗಂಡ ಹೆಂಡತಿ ತರ ಮನೆ ಕೆಣದ್ರು ಸ್ವಾಮಿ. ಅದನ್ನ ನೋಡಿ ಸೈರ್ಸ್ಕೊಂಡ್ಲಾರ್ದ ನಾನು ಅವನಿಗೊಂದ್ಸರಿ ಹೊಡೆದೆ. ಹೊಡೆದು ನನ್ನ ಮಗಳಿತ್ತ ಕರ್ಕೊಂಡ್ ಬರ್ತಿದ್ದಂಗೆ ಅವ್ರಿನ್ನೆಲ್ಲ ವ್ಯಾನ್ ಮಾಡ್ಕೊಂಡ್ರು. ಎತ್ನಟ್ಟಿ ಅಡವಿ ಕಾವಲಕ್ಕೆ ಕರ್ಕೊಂಡು ಹೋಗ್ಬಿಟ್ರು ಸ್ವಾಮಿ. ಒಂದು ಸೇತುವೆ ಹತ್ರ ಕರ್ಕೊಂಡು ಹೋಗಿ, ಏ ಮರ್ಯಾದೆ ಪ್ರಶ್ನೆ ಜನಗಳಿಗೆಲ್ಲ ಗೊತ್ತಾಗ್ಬಿಡ್ತತೆ, ಒಂದ್ ವಾರಿಗೆ ಹೋಗನ್ ಬರ್ರಿ, ವಾರಿಗೆ ಹೋಗನ್ ಬರ್ರಿ, ಅಲ್ಲಿ ಅಡವೆಗಿರಂದು ಮಾತಾಡನ್ರಿ ಅಂತ ಅಂತಂದ್ರು. ನನ್ನ ತಮ್ಮನ್ ಕೇಳ್ದೆ, ಅಪ್ಪ ಹಿಂಗ್ ಮಾಡ್ತಾರಲ್ಲ ಹೆಂಗ ಅಂತ, ನೀನ್ ಧೈರ್ಯವಾಗಿರು ಹೋಗನ್ ನಡಿ ಅಂತ ಅಲ್ಲಿ ಹೋದಿವಿ ಸ್ವಾಮಿ. ನನ್ನ ಮಗಳ ಕೊಳ್ಳಿಗೆ ಅಲ್ಲಿ ಎತ್ತಟ್ಟಿ ಈ ಕಾವಲು ಸೋಡಮ್ನ ಅದ್ರಾಗೆ ತಾಳಿ ಕಟ್ಟಿದ್ದ ತಾಳಿ ಇಲ್ಲೇ ಬಚ್ಚಿಕ್ಕೆಂದು ನನ್ನ ಮಗಳು, ನನಗ್ ಗೊತ್ತೇ ಇಲ್ಲ ಸ್ವಾಮಿ. ಇವತ್ತು ಬೆಳಗ್ಗೆ ಹೋಗಿ ನೋಡಿದಾಗ ಇದೇ ಅರ್ಶಿನ ಕೊಂಬಿಗೋಸ್ಕರ ನನ್ನ ಮಗಳ ಪ್ರಾಣ ವರ್ಷದ ತನಕ ಇಟ್ಕೊಂಡು ವರ್ಷ ತಗನ ಇದು ತಾಳಿನ ಕಾತಾಳೆ. ಇವತ್ ಬಂದ್ ನನಗೆ ಕಟ್ ಕರ್ಕೊಂಡು ಹೋಗ್ತಾನೆ, ನಾಳೆ ಬಂದ್ ನನಗೆ ಕಟ್ಟಿ ಕರ್ಕೊಂಡು ಹೋಗ್ತಾನೆ. ಏನ ಅವರಪ್ಪ ಅವರಮ್ಮನಿಂದ ನಮ್ಮಪ್ಪ ನಮ್ಮಮ್ಮನಿಂದ ತೊಂದ್ರೆ ಆಗೈತ ಬಿಟ್ಟತ್ತ ನಮಗ್ ಗೊತ್ತಿಲ್ದ ವಿಚಾರ. ನಾನು ಪ್ರೀತಿ ಮಾಡಿದ್ದೇನೆ, ನನ್ನ ಬಂದ್ ಕರ್ಕೊಂಡು ಹೋಗ್ತಾನೆ, ಇದು ಕಟ್ಟೆ ಕಟ್ತಾನ ತಂಗಿ ಇಟ್ಕೊಂಡಾಳ ಸ್ವಾಮಿ. ಮೊನ್ನೆ ಅವರೆಲ್ಲ ಅದು ಕಲ್ತ್ಕೊಂಡು ಗಲಾಟಿ ಗುದ್ದಾಟ ಎಲ್ಲ ಮಾಡಿ ಅವತ್ ನನ್ನ ಮಗಳಿಗೆ ತಾಳಿ ಕಿತ್ತು ಅವನು ಸ್ವಾಮಿ ಮಗನ್ನ ಹೊಡೆದು ಅವ್ನ ತಿಪ್ಪೇಶಮ್ಮನ್ನ ಹೊಡೆದು ಬಡ್ದು ವಿಚಾರ ಮಾಡಿ ಚಿಂತೂರ್ ನಿಮ್ಸೆ ಕೊಟ್ಬಿಟ್ಟ. ನನ್ ಮಗಳ ತಾಳಿ ಕೊಡಲ್ಲ ಕಣ, ನನ್ ಅರ್ಶಿನ ಕೊಂಬ್ ಕಟ್ಟಿದ್ಯಾ, ನೀನೇ ಗಂಡ ನಾನೇ ಹೆಂಡ್ತಿ ಕಣ, ನನ್ ಕೊಡಲ್ಲ ಅಂತ ಬಾಳ ವಾಸಿದ್ಲು. ಅವ್ರ ಅದಕ್ಕೆ ಜಗಳೂರಾಗಿರೋ ಅಯ್ಯಮ್ಮ ಬಂದು, ಇಲ್ಲಮ್ಮ ವಿಶಾಲ ನೀನ್ ಆತರ ಮಾಡ್ಕೋಬೇಡ, ನಿಮ್ ಜಾತಿ ಬೇರೆ ನಮ್ ಜಾತಿ ಬೇರೆ, ಜಾತಿ ಬೇರೆ ಆದ್ ಬೆಳಕ ನೀನ್ ಬಂದ್ ಇಲ್ಲಿ ಕಾಬ್ರ ಮಾಡಕ್ಕಾಗಲ್ಲ, ತಾಳಿ ಬಿಚ್ಕೊಟ್ಟು ಹೋಗಿ ನಿಮ್ ಮನೆ ನೀನ್ ಇದ್ಬಿಡು, ಎಲ್ಲಿಗೆನ ಕೊಟ್ಟು ಮದ್ವೆ ಮುಂಜೆ ಮಾಡ್ತಾರೆ, ನಿಮ್ಮ ಅಮ್ಮ ಅಳ್ತಾಳೆ, ನಿಮ್ಮ ಅಮ್ಮನ ಮಕ್ಕ ನೋಡು, ನಿಮ್ ತಮ್ಮನ ಮನೆ ನಿಮ್ಮ ಅಣ್ಣನ ಮಕ್ಕ ನೋಡು, ನಿಮ್ ತಂಗಿ ಮಕ್ಕ ನೋಡಂತ ಸಾಕಷ್ಟು ಹೇಳಿದ್ರೆ ಒಪ್ಲಿಲ್ಲ ಸ್ವಾಮಿ ನನ್ ಮಗಳು. ಇಲ್ಲ ನಾನ್ ಎಂದ್ ಹೆಣ್ಣು ನೀವ್ ಎಂದ್ ಹೆಣ್ಣು ಅರ್ಥ ಮಾಡ್ಕೊಳ್ರಿ, ನನ್ ಮೈಯಗರಿಯೋದು ರಕ್ತನೇ ನಿನ್ನ ಮೈಯಗರಿಯೋದು ರಕ್ತನೇ, ಜಾತಿ ನೋಡ್ಬೇಡ್ರಿ ಪ್ರೀತಿ ನೋಡ್ರಿ, ನಮ್ ಪ್ರೀತಿ ಕಳಂಕ ತರಬೇಡ್ರಿ ತಿಪ್ಪೇಸಿ, ನನ್ ಕೊಳ್ಳ ಕೀಳ್ಬೇಡ ಕಣ, ಅರ್ಥ ಮಾಡ್ಕೇಳ, ವಿಶಾಲನ್ನ ಪ್ರೀತಿಸಿದಿ ಅಮ್ಮದು ಇಟ್ಕೊಳ ಅಂತ ಕಾಡಿ ಬೇಡಿಲ್ಲ ಸ್ವಾಮಿ. ಅವರು ಆ ಮಾತು ಕೇಳಲಿಲ್ಲ. ನಾನು ಸ್ವಲ್ಪ ಜಬರ್ದಸ್ತ್ ಮಾಡಕ್ ಹೋದ ಅಡ್ಗೆ ಹೊಡಿಯಕ್ಕೆ ಬಡಿಯಕ್ಕೆ ಎಲ್ಲ ಬಂದ್ರು ಸ್ವಾಮಿ. ನಾನೊಬ್ಳೆ ಹೆಣ್ಮಗಳು, ನನ್ನ ತಮ್ಮ ಇದ್ದ, ಅವನ್ನ ಗಾಂಚಲಿ ಮಾಡಿದಕ್ಕೆ ಅವನು ಹೇಳ್ದ, ಜಾತಿ ತನ್ಬೇಡ್ರಿ, ಅವ್ರ ಮನೆಗೂ ಒಬ್ಬ ಮಗ ಇದ್ದಾನಲ್ಲ, ನಿಮ್ ಮನೆಗಳ ಹೆಣ್ಣು ಕೊಡ್ರಿ, ನಮ್ಮ ಮನೆಗಳ ಹೆಣ್ಣು ನೀವು ಮಾಡ್ಕೊಂಡ್ರೆ ನಡವಳಿಕೆ ಆಗುತ್ತೆ ಅಂದಿದ್ದಕ್ಕೆ ಅವ್ರು ಗಾಂಚಲಿ ಮಾಡಿಬಿಟ್ರು ಸ್ವಾಮಿ. ಗಾಂಚಲಿ ಮಾಡಿ ಹುಡುಗಿ ಕೊಳ್ಳಲ್ ಕಿತ್ಕೊಂಡ್ಬಿಟ್ರು ಸ್ವಾಮಿ. ಆ ತಾಣಂದು ಬಜ್ಜಿಗೆ ಬಂದು ವರ್ಷಗಟ್ಲೆ ನನ್ ಮಗಳು ಸತಾಯಿಸಿದಾಳೆ, ಸಿಗ್ತಾನೆ ಬರ್ತಾನೆ ಸಿಗ್ತಾನೆ. ಅವ್ರು ಮೋಸ ಮಾಡಿ ಅವನಿಗೆ ಮದುವೆ ಮಾಡಿ ಬಿಟ್ಟಿದ್ದಾನೆ. ಅವ್ನು ಮದುವೆ ಮಾಡ್ಕೊಂಡಿದ್ದು ವಾಟ್ಸಪ್ ಹಾಕಿದ್ ನೋಡಿ ನನ್ ಮಗಳು ಗುರುವಾರ ನೋಡಿ ಶನಿವಾರ ಉರ್ಲ ಹಾಕ್ಯಂದ ಸ್ವಾಮಿ. ನನ್ನ ಮಗಳಿಗೆ ನ್ಯಾಯ ಕೊಡ್ರಿ, ಎಲ್ಲಾರು ಕಲ್ತು ನನ್ನ ಮಗಳು ವಿಶಾಲಾಕ್ಷಿ ಆತ್ಮಕ್ ಶಾಂತಿ ಕೊಡ್ರಿ. ಜಾತಿ ಬಗ್ಗೆ ಮಾಡಿ ಮಗಳ ಅನ್ಯಾಯ ಮಾಡಿದಾರೆ ಸ್ವಾಮಿ ಅವರು ಮಾದಿಗರಂತೇಳಿ.